Sai Ram Sai Shyam Sai भगवान, शिरडी के दाता सबसे महा।
ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಇದು ಗುರುವಾರದ ಲಾಗ್. ಸೊ ಮನೆಯಲ್ಲಿ ಬಾಬಾರವರ ಪೂಜೆ ಆಯಿತು. ಸೊ ಇವಾಗ ಫುಡ್ ಡೊನೇಟ್ ಮಾಡಲಿಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಫ್ರೂಟ್ಸ್ದೆಲ್ಲ ಉಪ್ಪಲ್ಲಿ ಉಪ್ಪು ನೀರಲ್ಲಿ ನಾನು ಸ್ವಲ್ಪ ಹೊತ್ತು ನೆನೆಸಿ ಆಮೇಲೆ ವಾಶ್ ಮಾಡಿ ಕಟ್ ಮಾಡ್ತೀನಿ. ಸೊ ಇವತ್ತು ಡೊನೇಷನ್ಗೆ, ಫುಡ್ ಡೊನೇಷನ್ಗೆ ನಾನು ಪುಳಿಯೋಗರೆನ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅದ್ರ ಜೊತೆ ಸಾಲಡ್ಡು, ಫ್ರೂಟ್ಸು, ಸ್ವೀಟ್ಸು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆಲ್ಲ ಪುಳಿಯೋಗರೆ ಮಾಡೋದು ಗೊತ್ತೇ ಇದೆ. ಸೊ ಆಯಿಲಿಗೆ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಎಮ್ ಟಿ ಆರ್ ಪೌಡರ್ ಹಾಕಿ, then ಸ್ವಲ್ಪ ಇದು ಹುಣಸೆಹಣ್ಣಿನ ರಸ ಹಾಕಿದರೆ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಅದನ್ನೊಂಚೂರು ಹಾಕಿ, ನಾನು ಸ್ವಲ್ಪ ಗೋಡಂಬಿ ಮತ್ತು ನಾನು ಸ್ವಲ್ಪ ಕೊತ್ತಂಬರಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮೊದಲೇ ಅನ್ನ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ನಾನೀಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಉಳಿದಿದ್ದ ಐಟಮ್ಸ್ ಅಂದರೆ ಫ್ರೂಟ್ಸ್ ಅವೆಲ್ಲನೂ ಅರೇಂಜ್ ಮಾಡ್ತಾ ಅರೇಂಜ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಸೊ ಎಲ್ಲ ರೆಡಿಯಾಗಿದ್ದರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ವ, ಅಂದರೆ ನಾವು ಯಾವ ಐಟಮು ಮರೀದಂಗೆ ಈಸಿಯಾಗಿ ಒಂದೊಂದೇ ಸೇರಿಸ್ಕೊತಾ ಹೋಗ್ಬೋದು ಅಂತ ಅಂದ್ಬಿಟ್ಟು ನಾನೆಲ್ಲ ಅಲ್ಲೇ ಅರೇಂಜ್ ಮಾಡಿ ಪಕ್ಕದಲ್ಲೇ ಇಟ್ಕೊಬಿಡ್ತೀನಿ. ಸೊ ಅದಾದಮೇಲೆ ಎಲ್ಲ ಈಗ ಫೈವ್ ಕಂಪಾರ್ಟ್ಮೆಂಟ್ ಬಾಕ್ಸ್ ತೊಗೊಂಡು ಸೊ ಫೈವ್ ಮೆಂಬರ್ಸ್ಗೆ ನಾನು ಫುಡ್ನ ಪ್ರಿಪೇ ಇದು ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಪ್ರಕಾರ ಸಾಯಿ ಅವರ ನಿರ್ಣಯ. ಅಂದರೆ ನಾನು ಮುಂಚೆನೂ ನಾನು ಗುರುವಾರ ಪ್ರತಿ ಗುರುವಾರ ನಾನು ಊಟ ಡೊನೇಟ್ ಮಾಡ್ತಿದ್ದೆ, ಬಟ್ ನಾನು ವೀಡಿಯೋ ಮಾಡ್ಕೊತಾ ಇರಲಿಲ್ಲ. ಸೊ ಇವಾಗ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಒಂದು ನಾಲ್ಕು ಜನಕ್ಕೆ ಏನಾದರೂ ಯಾರಾದರೂ ಇಂಪ್ರೆಸ್ ಆಗಿ ಅವ್ರೂ ಏನಾದರೂ ದಾನ ಮಾಡ್ಬೋದಲ್ವ, ಅವರು ಏನಾದರೂ ಫುಡ್ ಡೊನೇಟ್ ಮಾಡ್ಬೋದಲ್ವ ಅಂತಂದ್ಬಿಟ್ಟು ಸೊ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡಿಕೊಂಡೆ. ಸೊ ಎವ್ರಿ ಥರ್ಸ್ಡೇ ನಾನೇನು ಮಾಡ್ತೀನಿ, ಫುಡ್ನ ಒಂದು ಫೈವ್ ಮೆಂಬರ್ಸ್ಗೆ ಡೊನೇಟ್ ಮಾಡ್ತೀನಿ. ಸೊ ನಾವು ಡೊನೇಷನ್ ಮಾಡೋಷ್ಟು ಕೆಲವು ನಮಗೆ ಅಂತಾರೆ, ನಮ್ಮ ರಿಲೇಷನ್ಸೇ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇಷ್ಟೇ ಅವರೇನು ರಿಚ್ ಇಲ್ಲ ಆದರೂ ಕೊಡ್ತಾರೆ, ಯಾಕಂದ್ರೆ ನಾವಿರೋದು ರೆಂಟೆಡ್ ಹೌಸಲ್ಲಿ. ಸೊ ಅದೇ ದುಡ್ಡನ್ನ ಅವ್ರು ಉಳಿಸ್ಕೋಬೋದು ಅಂತೇಳಿ ಅಂತೇಳಿ. ಬಟ್ ನನ್ನ ಪ್ರಕಾರ ಬರೀ ದುಡ್ಡನ್ನ ಉಳಿಸ್ಕೊಳ್ಳೋದು, ಸೇವ್ ಮಾಡೋದಲ್ಲ, ಸ್ವಲ್ಪ ಪಾಪ ಪುಣ್ಯ ಅಂದರೆ ಪುಣ್ಯನೂ ಸೇವ್ ಮಾಡಬೇಕು ಅಂತ ಅನ್ನೋ ಇಂಟೆನ್ಷನಲ್ಲಿ ನಾವೊಂದು ಐದು ಜನ ಐದು ಜನಕ್ಕೆ ಪ್ರತಿ ಸರಿ ನಾನು ಊಟ ಕೊಡ್ತೀನಿ. ಅಥವಾ ತುಂಬ ಬಿಸಿಲಿದ್ದಾಗ ಸ್ವಲ್ಪ ಜ್ಯೂಸು ಅಥವಾ ಮಜ್ಜಿಗೆ ಇಂಥದ್ದನ್ನೆಲ್ಲ ನಾನು ಕೊಡ್ತಾ ಬರ್ತೀನಿ. ಸೊ ಇದು ನನಗೆ ತುಂಬಾ ಇಷ್ಟವಾದ ಇದು. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ಸಪೋರ್ಟ್ ಮಾಡ್ತಾರೆ. ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ತುಂಬ ರಿಸ್ಕ್ ಆಗೋದು. ಸೊ ಅವ್ರು ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗಿ ಎಲ್ಲರಿಗೂ ಡೊನೇಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾಯಿದೆ. ಸೊ ಇಲ್ಲಿ ಫೈವ್ ಕಂಪಾರ್ಟ್ಮೆಂಟ್ಸು ನಮ್ಮದೇನು ಬಾಕ್ಸ್ ಇತ್ತು ಅದು ರೆಡಿ ಆಯಿತು. ಸೊ ಇವಾಗ ಟೈಮು ಆ್ಯಕ್ಚುಲಿ ಒನ್ ಫಿಫ್ಟೀನ್ ಆಗೋಯಿತು. ನಾವು ಒನ್ ಓ ಕ್ಲಾಕಿಗೆ ನಾವು ಹೊರಟ್ಬಿಡ್ತೀನಿ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ನನ್ನ ಮಗನಿಗೆ ಸ್ಕೂಲ್ ರಜೆ ಇದ್ದಿದ್ದರಿಂದ ಅವನನ್ನು ಅವನು ಜೊತೇಲಿ ಕರ್ಕೊಬೇಕಾಯಿತು. ಸೊ ಹಾಗಾಗಿ ಅವನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಈಗ ಎಲ್ಲ ರೆಡಿ ಆಯಿತು. ರೆಡಿಯಾಗಿ ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಸೊ ಎಲ್ಲ ಸ್ವಲ್ಪ ಬ್ಯಾಗಿಗೆಲ್ಲ ಅರೇಂಜ್ ಮಾಡಿಕೊಂಡು, ಸೊ ಟೈಮ್ ನೋಡ್ತಾ ಇರ್ಬೋದು ನೀವು, ಒನ್ ಫಿಫ್ಟೀನ್ ಆಗ್ತಾ ಬಂತು.
ಸೊ ಫಸ್ಟು ನಾವು ಹೊರಗಡೆ ಹೊರಟಿದ ತಕ್ಷಣ ನಮಗೆ ಕಾಣಿಸಿದ್ದು ಒಬ್ಬರು ಪಾತ್ರೆಯನ್ನು ಮಾರ್ತಿದ್ದ ಅಮ್ಮ. ಪಾಪ ಇವರು ತುಂಬ ಬಿಸಿಲಾಗಿರೋದ್ರಿಂದ ಅಲ್ಲಿ ಕೆಳಗಡೆ ನೆರಳಲ್ಲಿ ಯಾವುದೋ ಕಾ ಮನೆ ಮುಂದೆ ಕೂತ್ಕೊಂಡಿದ್ರು. ಸೊ ಅವರಿಗೆ ನಾವು ನಾನು ನನ್ನ ಮಗ ಹೋಗಿ ಕೊಟ್ಟು ಬಂದ್ವಿ. ಆಮೇಲೆ ಇವರು ವಾಚ್ಮ್ಯಾನ್ ಅಂತೆ, ಪಾಪ ಕಸ ಗುಡಿಸ್ತಾ ಇದ್ದರು, ನೈಟ್ ಡ್ಯೂಟಿ ಮುಗಿಸ್ಕೊಂಡಿದ್ರಂತೆ. ಸೊ ಅವರಿಗೆ ಊಟ ಮತ್ತು ನೀರನ್ನು ಕೊಟ್ಟೆ, ತುಂಬ thanks ಅಂತ ಹೇಳಿದ್ರು. ಬಟ್ ಇವರು ಇದ್ದಾರಲ್ಲ ಅಂಕಲು, ಇವ್ರಿಗೇನೋ ಕೈಯಿಂದ ಪ್ರಾಬ್ಲಮ್ ಇದೆಯಂತೆ, ಅವರಿಗೆ ಇಟ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಅವರು ನನಗೆ ಊಟ ಬೇಡ ಅಂತ ಹೇಳಿ ಹೇಳಿದ್ರು. ಆಮೇಲೆ ದುಡ್ಡು ಕೊ ಕೇಳಿದ್ರು. ಸೊ ಸ್ವಲ್ಪ ಅಮೌಂಟ್ ಕೊಟ್ಟೆ. ಅದಾದಮೇಲೆ ಇವರು ಕಸ ತೆಗೆದಾಕೋರು, ಇಂಥವ್ರಿಗೂ ಪಾಪ ತುಂಬ ಬಿಸಿಲಲ್ಲಿ ಕೆಲಸ ಮಾಡಿರ್ತಾರೆ. ಸೊ ಅವರಿಗೂ ಕೊಟ್ಟೆ. ಇವರು ಅಜ್ಜ, ಅಜ್ಜಂಗೆ ಏನಾಗ್ತಿದೆ ಅಂದರೆ ಅಲ್ಲಿ ಊಟ ತೊಗೊಳಿಕ್ಕೆ ಆಗಲಿಲ್ಲ, ಯಾಕಂದರೆ ಅವ್ರ ಕೈ ಅವ್ರು ತುಂಬ ಬ್ಯುಸಿ ಇದ್ದರು. ಸೊ ಹಂಗಾಗಿ ಒಂದು ಶಾಪಲ್ಲಿ ನನಗೆ ಊಟ ಕೊಟ್ಟೋಗಿ ನಾನು ಆಮೇಲೆ ಅವ್ರ ಹತ್ರ ಇಸ್ಕೊತೀನಿ ಅಂತ ಹೇಳಿದ್ರು. ಸೊ ನಾನು ಅವ್ರು ಹೇಳಿದ ಕಡೆ ಹೋಗಿ ಕೊಟ್ಬಿಟ್ಟು ಬಂದೆ. ಮತ್ತು ಇವರು ಅಜ್ಜಿ ಪಾಪ ಭಿಕ್ಷೆ ಬೇಡ್ತಾಯಿದ್ರು, ಅವ್ರಿಗೂ ನಾನು ಒಂದು ಊಟ ಕೊಟ್ಟೆ. ಸೊ ಇವರು ಅಷ್ಟೇ ತುಂಬ ಬಿಸಿಲಲ್ಲಿ ಕೂತ್ಕೊಂಡು ಊಟ ಇಸ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ಅಮೌಂಟ್ ಕೇಳಿದ್ರು, ಸ್ವಲ್ಪ ಹುಷಾರಿಲ್ಲ ಏನಾದರೂ ಅಮೌಂಟ್ ಕೊಡ್ತೀರಾ ಅಂತೇಳಿ. ಸೊ ಅವ್ರಿಗೂ ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ನೆಕ್ಸ್ಟು ಇಲ್ಲೊಬ್ಬರು ಮಲಗಿದ್ರು. ಸೊ ಅವರಿಗೆ ಊಟ ಬೇಕಂತ ಕೇಳಿದ ತಕ್ಷಣ ಪಾಪ ತುಂಬ ಖುಷಿಯಾಗಿ ಬಂದು ಊಟ ಇಸ್ಕೊಂಡ್ರು. ಬಿಸಿಲಲ್ಲಿ ಪಾಪ ಖುಷಿಯಾಗಿ ಇಸ್ಕೊಂಡು then ನನ್ನ ಮಗನಿಗೂ ಬಾಯ್ ಹೇಳಿದ್ರು. ಸೊ ಪ್ಲೀಸ್ ಮನೆಗೆ ಬಂದಾದಮೇಲೆ ನಾನು ಸಾಯಿ ಅವರಿಗೆ ಉಟ್ಟಿ ಇಟ್ಟಿದ್ದ ಪ್ರಸಾದ ತಿಂದೆ. ಸೊ ನನ್ನ ವ್ಲಾಗ್ ಅಥವಾ ನನ್ನ ಒಂದು ಇಂಟೆನ್ಷನ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.